ನಮಸ್ಕಾರ ಗೆಳೆಯರೆ, ನಾನು ಕಿರಣ್ ಕನ್ನಡಿಗ. ಈ ವಿಡಿಯೋ ಕೊನೆ ತನಕ ನೋಡಿ. ಏನ್ ವಿಷಯ ಅಂದ್ರೆ, ಇವ್ರ ಹೆಸರು ಬಂದು ರಾಜ್ ಬಕ್ಸಿ ಅಂತ. ಇವರೊಬ್ರು ಅಂಗವಿಕಲರು ಕಣ್ರಿ. ಏನು ಒಂದು ಹತ್ತೊಂಬತ್ತು ವರ್ಷ, ನೋಡಕ್ಕೆ ಒಂದು ಚಿಕ್ಕ ಮಗು ಇದ್ದಂಗೆ ಇದ್ದಾರೆ. ಇವರು ನನಗೆ ಎರಡು ದಿನದಿಂದ ಮೆಸೇಜ್ ಮಾಡಿದ್ರು, ನನಗೆ ತುಂಬಾ ಪ್ರಾಬ್ಲಮ್ ಅಲ್ಲಿ ಇದ್ದೀನಿ, ನನಗೆ ಅಮ್ಮ ಮತ್ತೆ ನಾನೊಬ್ಬ ಇದ್ದೀನಿ ಅಂತ ಕೇಳ್ಕೊಂಡ್ರು. ಅದಕ್ಕೆ ಇನ್ಸ್ಟಾಗ್ರಾಮ್ ಅಲ್ಲಿ ಹೇಳಿದ್ರು, ನನಗೊಂದು ವಿಡಿಯೋ ಮಾಡ್ಕೊಡಿ, ಸ್ಕ್ಯಾನರ್ ಹಾಕಿ, ಎಷ್ಟು ಜನ ಸಹಾಯ ಆಗುತ್ತೋ ಅಷ್ಟು ಜನ ನನಗೆ ಸಹಾಯ ಮಾಡ್ಲಿ, ನಿಮ್ಮ ನಿಮ್ಮ ಐಡಿಲಿ ಒಂದು ಪೋಸ್ಟ್ ಮಾಡಿ ಹೇಳಿ ಅಂತ ಅಂದ್ರು. ವಾಯ್ಸ್ ಮೆಸೇಜ್ ಕಳ್ಸ್ಕೊಟ್ಟಿದ್ರು, ಅದನ್ನ ಹಾಕ್ತೀನಿ ನೋಡಿ.
ಇಲ್ಲ ಅಂದ್ರೆ ನನ್ನ ಬಗ್ಗೆ ಒಂದು ವಿಡಿಯೋ ಮಾಡಿ ಅಣ್ಣ, ಪ್ಲೀಸ್.
ಖಂಡಿತ ಮಾಡ್ತೀನಿ ಬ್ರೋ. ಖಂಡಿತ ಮಾಡ್ಕೊಡ್ತೀನಿ ಅಂತ ಹೇಳಿದಕ್ಕೆ ಇವತ್ತು ಅವ್ರಿಗೆ ಮಾಡ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರೋ, ನಿಮ್ಮ ಕೈಯಲ್ಲಾದಷ್ಟು ಐದು ರೂಪಾಯಿನೋ, ಹತ್ತು ರೂಪಾಯಿನೋ, ಐವತ್ತು ರೂಪಾಯಿನೋ, ನೂರು ರೂಪಾಯಿನೋ, ಈ ವಿಡಿಯೋ ಯಾರ ಮನೆಗೆಲ್ಲ ತಲುಪಿದೆಯೋ ಒಂದು ಸಣ್ಣದಾಗಿ ಸಹಾಯ ಮಾಡಿ ಅಂತ ಕೇಳ್ಕೊಂತೀನಿ. ಯಾಕಂದ್ರೆ ನಾವೆಲ್ಲೆಲ್ಲೋ ಕಳ್ಕೊಂತೀವಿ, ಇವ್ರಿಗೆ ಸಹಾಯ ಮಾಡೋದೇನ್ ತಪ್ಪೇನಿಲ್ಲ ಅಲ್ವಾ? ಇವರಿಗೆ ಯಾರೆಲ್ಲ ಸಹಾಯ ಮಾಡಿದಿರೋ ಅವ್ರಿಗೆಲ್ಲ ಇವರಿಂದ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳಂತ ಹೇಳ್ತೀನಿ. I love insta family. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಜೈ ಶ್ರೀರಾಮ್.